Hello friends, welcome to my YouTube channel. ಈ tractor ನ ಮಾಡಿಫೈ ಮಾಡೋದಿದೆ. ಯಾರು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಇಲ್ಲ, ಬೇಗ ಸಬ್ಸ್ಕ್ರೈಬ್. ಎಲ್ಲ ಬಿಚ್ಚಿ ಜೋಡಿಸಿಬಿಡೋದೈತಿ, ಎಲ್ಲ ಬಾದಾಗಿಬಿಟ್ಟೈತಿ. ಮೊದಲಿಗೆಲ್ಲ ಹೆಲಿಮೀಟ್ರ್ ತೆಗಿನು. ತೆಗೆದ ಮೇಲೆ ಎಲ್ಲ ತೆಗೆದು ಮಾಡಿಫೈ ಮಾಡೋದೈತಿ. ನೀವು ಚಾನಲ್ಗೆ ಸಬ್ಸ್ಕ್ರೈಬ್ ಇಲ್ಲ, ಬೇಗ ಸಬ್ಸ್ಕ್ರೈಬ್. ಇದು ವಿಡಿಯೋ ಎರಡು ಒಂದನೇ ಭಾಗ ಎರಡನೇ ಭಾಗ ಮಾಡೋದೈತಿ. ಎಲ್ಲ ಗಾಲಿ ಅದು ಎಲ್ಲ ತೆಗೆದು ಬಿಡ್ನು. ಸಂಪೂರ್ಣವಾಗಿ tractor ತೆಗೆದಿದ್ದಾರೆ. ನಿಮ್ಮ tractor ಲವರ್ಗಳು ಶೇರ್ ಮಾಡಿ ಈ ವಿಡಿಯೋನ, ಒಂದು ಸ್ವಲ್ಪ ಹೆಲ್ಪ್ ಆಗುತ್ತೆ. ಈ ಥರ ಎಲ್ಲ ಮೊದಲಿಗೆ ಗೇರ್ ಬಾಕ್ಸನ್ನ ರೆಡಿ ಮಾಡ್ಕೊಂಡು ಮೊದಲೇ ಒಂದು ಬಿಂಗ್ರಿ ಹಾಕಬೇಕು. ಸ್ವಲ್ಪ ಅವು ಗೇರ್ ಕಡಿಮೆ ಇದ್ದಾವೆ, ಎರಡು ಇದ್ದಾವೆ, ತಾಕತ್ತಾಗೋದಿಲ್ಲ. ಅದಕ್ಕೋಸ್ಕರ ಒಂದು ನಾಲ್ಕು ಬಿಂಗ್ರಿ ಹಾಕಿಬಿಡೋಣ, ಬೇರೆ ಬೇರೆ ಆಗುತ್ತೆ. ಫ್ರೆಂಡ್ಸ್, ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಇಲ್ಲ, ಬೇಗ ಸಬ್ಸ್ಕ್ರೈಬ್ ಆಗಿ. ಇದನ್ನೆಲ್ಲ ಬಿಂಗ್ರಿ ಜೋಡಿಸ್ಬಿಡೋಣ. ನೋಡಿ ಫ್ರೆಂಡ್ಸ್, ಎಲ್ಲ ಜೋಡಿಸಿದೀವಿ, ಬರೋಬ್ಬರಿ ಆಯಿತು. ಇನ್ನು ಇದಕ್ಕೆ ಪಾಠ ರೆಡಿ ಮಾಡೋಣ. ಒಂದು ಈ ಥರ ಕಡ್ಡಿ ಅಂದರೆ ಮಣದಾಡಬಾರ್ದಲ್ಲ, ಅದಕ್ಕೋಸ್ಕರ ಫುಲ್ ಫಿಟ್ ಆಗಿಬಿಡುತ್ತೆ. ಇದನ್ನು ಫಿಟ್ ಮಾಡ್ಕೊಳ್ಳೋಣ. ಕರೆಕ್ಟ್ ಮಾಪಿ ಇಟ್ಟುಕೊಂಡು ಕರೆಕ್ಟಾಗಿ ಫಿಟ್ ಮಾಡ್ಕೊಳ್ಳಿ. ಈಗ ಏನಾಗುತ್ತೆ, ವಿಡಿಯೋ ಯಾರು ಸ್ಕಿಪ್ ಮಾಡಬೇಡಿ, ಅರ್ಥ ಆಗಲ್ಲ. ಪಿಕ್ಕಿಗೆ ಬಿಡೋಣ, ಎಲ್ಲ ಪಚ್ಚಿಗುತ್ತೆ. ಎಲ್ಲ ಪಿಕ್ಕಿಗೆ ಬಿಟ್ಟು ಹೆಂಗೆ ಫುಲ್ ಪಚ್ಚ ಆಗ್ಬೇಕಲ್ಲ. ಗೇರ್ ಬಾಕ್ಸ್ ಇಲ್ಲೇ ಇರುತ್ತೆ ಮೇನ್ ಪಾಯಿಂಟ್. ಇದಕ್ಕೆ ಸ್ವಲ್ಪ ರಂಗೋಲಿ ಹಾಕೋಣ, ಯಾಕೆಂದ್ರೆ ತುಂಬಾ ಪಚ್ಚಾಗುತ್ತೆ, ಬಿಗಿ ಹಿಡ್ಕೊಂಡು ಕುಂದಿರುತ್ತೆ ಅದು ರಂಗೋಲಿ.
ನೋಡಿ, ಎಲ್ಲ ಬರೋಬ್ಬರಿ ಆಯಿತು. ಇದಕ್ಕೆ ಫುಲ್ ಬಿಗಿರ್ಸಿ ಇನ್ನು ಮೆಟ್ಗಾಡ ಹಾಕಿ ಕುಣಿಸ್ಬೇಕು. ಕರೆಕ್ಟಾಗಿ ಗಾಲಿ ಮಾಪಿ ನೋಡಿ ಮೆಟ್ಗಾಡಗಳನ್ನು ಕುಣಿಸೋಣ. ಮೆಟ್ಗಾಡು ಮೊದಲೇ ರೆಡಿ ಮಾಡಿಟ್ಟಿದ್ದೆ. ಇದನ್ನೆಲ್ಲ ಸರಿಯಾಗಿ ಫಿಟ್ ಮಾಡ್ಕೊಂಬಿಡೋಣ. ಕರೆಕ್ಟಾಗಿ ಗಾಲಿ ಮಾಪಿ ನೋಡ್ಕೋಬೇಕಲ್ಲ, ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ಸರಿಯಾಗಲ್ಲ tractor. ನೋಡಿ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದರೆ LIKE ಮಾಡಿ. ಮಾರ್ಕ್ ಹಾಕೊಂಡು ಈಗ ಮೆಟ್ಗಾಡೆಲ್ಲ ಜೋಡಿಸೋಣ. ಒಂದೇ ನಾವು ಕರೆಕ್ಟು ಸೆಂಟ್ರ್ ಮಾಪ್ ಹಾಕೊಂಡು ಅಲ್ಲಿ ಆ ಗೆರಿಗೆ ಹಚ್ಚಿ ಕುಂದಿರ್ಬೇಕು ಮೆಟ್ಗಾಡು. ಮೆಟ್ಗಾಡನ್ನು ಜೋಡ್ಸೋ ಮುನ್ನ ಜೋಡ್ಸೋ ಆ ನಡುವಿನ ಸೆಂಟ್ರ್ ಎದಕ್ಕಂದ್ರೆ ಮೆಟ್ಗಾಡು ಅಳಿಗಾಡಬಾರ್ದಲ್ಲ, ಪಚ್ಚಾಗುತ್ತೆ, ಅದಕ್ಕೋಸ್ಕರ ಇದನ್ನು ಕೊಟ್ಟಿದ್ದೀವಿ ಅದನ್ನು. ಏನೇ ಇದನ್ನು ಈ ಬೋನಟ್ ಹೇಗೆ ಮಾಡೋದು ಯೂಟ್ಯೂಬ್ನ ವಿಡಿಯೋ ಇದೆ, ಎಲ್ಲರೂ ನೋಡಿ, ಅದೇ ಥರ ಮಾಡಿ. ವಿಡಿಯೋ ಇದೆ ನೋಡಿ, ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಅದನ್ನೆಲ್ಲ ಫಿಟ್ ಮಾಡ್ಕೊಂಬಿಡೋಣ. ಫಿಟ್ ಮಾಡ್ಕೊಂಡಾಯಿತು.